ಸ್ನೇಹಿತರೆ ನಮಸ್ಕಾರ, ಎಲ್ಲರಿಗೂ ನಮ್ಮ ಯೂಟ್ಯೂಬ್ ವಿಡಿಯೋಗೆ ಸ್ವಾಗತ. ಒಂದು ವಿಶೇಷವಾದ ವಿಡಿಯೋ ನಿಮ್ಮ ಮುಂದೆ, ಯಾರು ಸ್ಕಿಪ್ ಮಾಡದೆ ನೋಡಿ. ಶಬರಿಮಲೆಯ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ಬಗ್ಗೆ ಎಲ್ಲರಿಗೂ ಗೊತ್ತಿರಬಹುದು. ಆದರೆ ಶಬರಿಮಲೆ ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿ ಸನ್ನಿಧಾನಕ್ಕೆ ಅಭಿಷೇಕಕ್ಕೆ ಮತ್ತು ಪೂಜೆಗೆ ಅವಶ್ಯಕತೆ ಇರುವ ಹಾಲು ಎಲ್ಲಿಂದ ಬರುತ್ತದೆ ಎಂದು ಬಹುತೇಕ ಜನರಿಗೆ ಗೊತ್ತಿರಲ್ಲ. ಎಲ್ಲವೂ ಏಳುವ ಮೊದಲೇ ಅಯ್ಯಪ್ಪ ಸ್ವಾಮಿಯ ಗೋಶಾಲೆ ಎದ್ದೇಳುತ್ತದೆ. ಇಲ್ಲಿ ಪಶ್ಚಿಮ ಬಂಗಾಳ ಮೂಲದ ಆನಂದ್ ಸಾವಂತ್ ಎಂಬ ಗೋಪಾಲಕ ಇದ್ದಾನೆ. ಬೆಳ್ಳಂಬೆಳಿಗ್ಗೆ ಎರಡು ಗಂಟೆಗೆ ಎದ್ದು ಅಯ್ಯಪ್ಪ ಸ್ವಾಮಿಯ ಗೋಶಾಲೆಯನ್ನು ತೊಳೆದು ಸ್ವಚ್ಛ ಮಾಡಿ, ರಾಸುಗಳ ಕೆಚ್ಚಲನ್ನು ತೊಳೆದು ಹಾಲು ಹಿಂಡಿ ಅಯ್ಯಪ್ಪ ಸ್ವಾಮಿಯ ದೇವಸ್ಥಾನದ ಸನ್ನಿಧಾನಕ್ಕೆ ಪೂಜೆಗೆ ಮತ್ತು ಅಭಿಷೇಕಕ್ಕೆ ಬೇಕಾಗುವ ಹಾಲನ್ನು ಆನಂದ್ ಸಾವಂತ್ ಅಯ್ಯಪ್ಪ ಸ್ವಾಮಿಯ ಗೋಶಾಲೆಯಿಂದಲೇ ನೀಡುತ್ತಾರೆ. ಅಯ್ಯಪ್ಪ ಸ್ವಾಮಿಯ ಗೋಶಾಲೆಯಲ್ಲಿ ಇರುವ ಹಸುಗಳನ್ನು ಸಮೀಪದ ಕಾಡುಗಳಿಂದ ಬರುವ ವನ್ಯಜೀವಿಗಳಿಂದ ಕಾಪಾಡುವ ಜವಾಬ್ದಾರಿಯೂ ಸಹ ಆನಂದ್ ಸಾವಂತ್ ಎಂಬ ಗೋಪಾಲಕನಿಗೆ ಇದೆ. ಅಯ್ಯಪ್ಪ ಸ್ವಾಮಿಯ ಭಕ್ತನಾಗಿ ಇಲ್ಲಿಗೆ ಬಂದ ಆನಂದ್ ಸಾವಂತ್ ನಂತರ ಒಂದು ನಿಯೋಗದ ಹಾಗೆ ಇಲ್ಲಿಯ ಗೋಶಾಲೆಯ ಗೋಪಾಲಕನಾಗಿ ಸೇವೆಗೈಯುತ್ತಿದ್ದಾನೆ. ಕಳೆದ ಹದಿನಾಲ್ಕು ವರ್ಷಗಳ ಹಿಂದೆ ಇಪ್ಪತ್ತು ಹಸುಗಳಿಂದ ಆರಂಭಿಸಿದ ಗೋಶಾಲೆಯಲ್ಲಿ ಇಂದು ನಲವತ್ತು ಹಸುಗಳಿದೆ. ಇದರ ಜೊತೆಗೆ ಭಕ್ತರು ಅರ್ಪಿಸಿದ ಎರಡು ಮೇಕೆಗಳು ಮತ್ತು ಸ್ವಲ್ಪ ಕೋಳಿಗಳು ಸಹ ಇದೆ. ಹಸುಗಳ ಪೈಕಿ ಎಚ್ ಎಫ್, ಜರ್ಸಿ, ಗೀರ್ ಮತ್ತು ವೆಚ್ಚೂರು ತಳಿಗಳು ಇದೆ. ಪೂಜೆಗೆ ಮತ್ತು ಅಭಿಷೇಕಕ್ಕೆ ಬೇಕಾಗುವ ಪರಿಶುದ್ಧವಾದ ಹಾಲು ಸನ್ನಿಧಾನದ ಗೋಶಾಲೆಯಿಂದಲೇ ಸಿಗುತ್ತದೆ ಎಂಬುದು ಇಲ್ಲಿನ ವಿಶೇಷತೆಯಾಗಿದೆ. ಗೋಶಾಲೆಯಲ್ಲಿ ಎಲ್ಲ ರೀತಿಯ ಸೌಲಭ್ಯ ಇದ್ದು, ಮಕರ ಸಂಕ್ರಾಂತಿ ಸಂದರ್ಭದಲ್ಲಿ ಹಸುಗಳನ್ನು ಮೇಯಲು ಬಿಡದೆ ಕೊಟ್ಟಿಗೆಯಲ್ಲಿಯೇ ಅದಕ್ಕೆ ಬೇಕಾಗುವ ಹುಲ್ಲು ಮತ್ತು ಕೈತಿಂಡಿಯನ್ನೊಂದು ಆನಂದ್ ಸಾವಂತ್ ನೀಡುತ್ತಿದ್ದಾರೆ. ಗೋಶಾಲೆ ಆರಂಭಿಸುವ ಮೊದಲು ಇಲ್ಲಿಗೆ ಅರ್ಪಿಸುವ ಗೋವುಗಳನ್ನು ಹರಾಜು ಮಾಡಲಾಗುತ್ತಿತ್ತು. ಸನ್ನಿಧಾನದಲ್ಲಿ ಗೋಶಾಲೆ ಆರಂಭಗೊಂಡ ನಂತರ ಭಕ್ತರು ಅರ್ಪಿಸಿದ ಗೋವುಗಳನ್ನು ಗೋಶಾಲೆಯಲ್ಲಿ ಬಿಡಲಾಗುತ್ತದೆ.